ಬೇಕಾಗುತ್ತಲ್ಲ.
ಬಾಡಿಗೆಗಳು ಅವರೇನು ಬಾಡಿಗೆಗಳು ಕೊಟ್ಬಿಟ್ಟು ಬೇರೆ ಕಡೆ ಹೋಗಿರ್ತಾರೆ.
ಇಲ್ಲಿಂದ మాకి ఆడబిడ్డలు మేము ఎక్కడికి పోవాలా? ఆ?
ಹಾಂ.
ಇದ್ದಾರೆ ನಮ್ಮ ಮನೆಯಲ್ಲಿ ನೈಟ್ ಸಾಯಂಕಾಲ ಆಯಿತು ಅಂದರೆ ಏಳು ಗಂಟೆ ಎಂಟು ಗಂಟೆ ಆಯಿತು ಅಂದರೆ ನಿಕ್ಕರ್ಗಳು ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ.
ಹ್ಞೂ
ನಮ್ಮ ಹೆಣ್ಮಕ್ಳು ಹೆಂಗೆ ಇಕ್ಕೊಳ್ಳೋದು ನಾವು ಮನೆಯಲ್ಲಿ? ಅವ್ರು ನೋಡಿಕೊಂಡು
ಹೆಣ್ಮಕ್ಳು ಮನೆಯಿಂದ ಈಚೆ ಬರಕ್ ಆಗ್ತಾ ಇಲ್ಲ.
ಹ್ಞೂ
ಅವ್ರು ನಿಕ್ಕೊಂಡು ನಾವು ಈಚೆ ಬಿಡೋಕ್ಕಾಗಲ್ಲ, ಏನೂ ಇಲ್ಲ. ನಾವು ದಿಗ್ಲು ದಿಗ್ಲಾಗಿ ನಾವು ಹೆಣ್ಮಕ್ಳನ್ನ ಇಕ್ಕೊಳ್ಬೇಕು.
ಹ್ಮ್. ಎಷ್ಟ್ ದಿನ ಅಂತ ನಮ್ಮ ಮನೆ ಹೆಣ್ಮಕ್ಳನ್ನ ಒಳಗಡೆ ಇಟ್ಕೊಳಕ್ಕಾಗುತ್ತೆ?
ಅವ್ರೇನು ಊರು ಬಿಟ್ಟು ಊರು ಬಂದವರು ಇಲ್ಲಿ ಇರ್ತಾರೆ, ತಿರ್ಗಾ ಹೋಗ್ತಾರೆ. ಇಲ್ಲ ಬಿಟ್ಕೊಂಡು ಇಷ್ಟಕ್ಕೆ ಮುಚ್ಕೊಂಡು ಓಡಾಡ್ತಾ ಇದ್ರೆ ಇರೋ ಹೆಣ್ಮಕ್ಳು ಕಲ್ತಾರ.
ಹಾ, ಆ ಥರ ಗಂಡು ಮಕ್ಳು ಈಚೆ ಬರಂಗಿಲ್ಲ, ಹೆಣ್ಮಕ್ಳು ಈಚೆ ಬರಂಗಿಲ್ಲ, ಹಂಗಿರ್ತೈತೆ.
ತಾಯಿ ಮಕ್ಕಳು ಇರೋಂಗಿಲ್ಲ, ನೋಡ್ಕೊಂಡು ಒಂದು
ಹಾಂ,
ಹ್ಮ್.
ಜಾಗದಲ್ಲಿ ನಿಂತ್ಕೊಳಂಗಿಲ್ಲ.
ಇರೋ ಮನೇಲಿ ಗಂಡು ಮಕ್ಕಳು ಕೆಟ್ಟೋಗ್ಬಿಡ್ಬೇಕು. ಹಂಗೆ ಹೆಣ್ಮಕ್ಳು ಕೆಡೋದಲ್ದಿರ ಗಂಡು ಮಕ್ಳು ಕೆಟ್ಟೋಗ್ಬಿಡ್ಬೇಕು.
ಬನ್ನಿ ಅಮ್ಮ ಇನ್ನ.
ಹಾಗೆ ಸ್ವಲ್ಪ
ನಾವು ಮೊದಲೇ ಮುನ್ನೆಚ್ಚರಿಕೆ ತಗೊಂಡ್ರೆ ಒಳ್ಳೇದಲ್ವಾ ಅಷ್ಟೇ. ಯಾರಿಗೂ ಯಾರಿಂದ ಯಾರಿಗೂ ತೊಂದರೆ ಆಗ್ಬಾರ್ದು ಅಷ್ಟೇ.
ಒಳ್ಳೇದಲ್ವಾ?
ಒಟ್ನಲ್ಲಿ ಪಿ ಜಿ ಬೇಡ ಅಂತ ಸರ್ ನೀವು.
ಪಿ ಜಿ ಬೇಡ ಅಂತ ಸರ್.
ಹ್ಞೂ, ಅಷ್ಟೇ.
ಬೇಕಾದ್ರೆ ಮನೆಗಳು ಕಟ್ಕೊಂಡ್ಲಿ, ಪಿ ಜಿಗಳು ಬೇಡ ಅಂತ.
ಹಾಂ, ಎಲ್ಲ ಸಂಸಾರಗಳೇ ಇಲ್ಲಿರೋದು.
ಹ್ಞೂ
ಬಾಡಿಗೆಗೂ ಬರಲ್ಲ ಅಣ್ಣ ಯಾರೂನು.
ಹಾಂ, ಬಾಡಿಗೆಗಳು ಯಾರು ಬರ್ತಾ ಇಲ್ಲ.
ಹ್ಞೂ
ಪಿ ಜಿ
ಬಟ್ಟೆನ ಬಿಚ್ಕೊಂಡು ಓಡಾಡ್ತಾರಂತೆಲ್ಲ ಪಕ್ಕದ ರೋಡಲ್ಲೆಲ್ಲ.
ನೆಕ್ಸ್ಟ್ ರೋಡಿಂದವಾ?
ಪಕ್ಕದ ನೆಕ್ಸ್ಟ್ ರೋಡು
ಹೌದು,
ಹಾಂ ಹಾಂ.
ನೆಕ್ಸ್ಟ್ ರೋಡ್ ಅದು ಅದು ಗಂಡಸ್ರೆಲ್ಲ ಇದು ಮಾಡಿದ್ದಾರೆ.
ಅದು ನೆಕ್ಸ್ಟ್ ರೋಡ್
ಇಲ್ಲಿ ಇಲ್ಲಿ ಇಲ್ಲ, ಇಲ್ಲಿ ಓಡಾಡಲ್ಲ.
ಇಲ್ಲಿ ಹಾಂ, ಇಲ್ಲೂ ಓಡಾಡ್ತಾರೆ.
ಅಪ್ಪ ಜಾಗದಲ್ಲಿ ಪಿ ಜಿಲಿ మేము ఎట్లా పారాడాలి చెప్పు.
ಏನು ಗಂಡಸ್ರು ಸೇರಲ್ಲ, ಇಶಿಷ್ಟು ಉದ್ದ ಸಿಗರೇಟ್ಗಳು ಇಟ್ಕೊಂಡು ಓಡಾಡೋದು.
ಹಾಂ,
ಸುಮ್ಮನೆ ಇಡೀ ಹೇಮಂತ.
అవునంటే
ಕೊಟ್ಬಿಟ್ಟು ಬೇರೆ ಕಡೆ ಹೋಗ್ತಾರಂತೆ, ಒಬ್ಬರು ನೋಡ್ಕೊಂಡು ಹೋಗ್ರು.
ಹ್ಞೂ
ಹೌದು ಸರ್.
ಹ್ಞೂ.
ಬಾಡಿಗೆ ಮನೆಯವರು ಖಾಲಿ ಮಾಡ್ಕೊಂಡು ಹೋಗ್ತಾ ಇರೋದ ಫಸ್ಟ್ ಪಕ್ಕ ಅಕ್ಕಪಕ್ಕ ಪಿ ಜಿ ಅಂದ್ಬಿಟ್ಟು ಅಲ್ವಾ?
ಹ್ಞೂ ಹ್ಞೂ
ಏನೋ ದೂರ ಡಿಸ್ಟೆನ್ಸ್ ಇದ್ರೆ ಅದೊಂಥರ, ಪಕ್ಕ ಪಕ್ಕ ಆಗೋಯ್ತಲ್ವಾ?
ಇವೆಲ್ಲ ಪಿ ಜಿಗಳು ಪರ್ಮಿಷನ್
ಅದೇ
ರಾ
ತಗೊಂಡಿದ್ದಾರಾ?
ಇನ್ನೆರಡು ದಿನ ಆಮೇಲೆ
ರಾ ರಾ
ಗೊತ್ತಿಲ್ಲ ಸರ್, ಅವೆಲ್ಲ ನಮ್ಗೆ ಗೊತ್ತಿದ್ದು ಮಾತಾಡ್ಬೇಕು.
ನಾವೇ ಎಲ್ಲನ ಖಾಲಿ ಮಾಡ್ಕೊಂಡು ಹೋಗ್ಬಿಡ್ಬೇಕು ಆ.
ಗೊತ್ತ
ನಾವು ನಮ್ಮ ರೋಡಲ್ಲಿರೋ ಜೆಂಟ್ಸ್ ಎಲ್ಲನೂ ಸ್ಟ್ರೈಕ್ ಮಾಡಿದ್ರು, ಒಂದು ಮೀಟಿಂಗ್ ಅರೇಂಜ್ ಎಲ್ಲ ಮಾಡಿ ಎಲ್ಲ ಮಾಡಿದ್ರು. ಏನು ಯಾರು ಏನು ತಲೆಗೆ ಹಾಕ್ಕೊಂಡಿಲ್ಲ.
ಹ್ಞೂ
ಇವಾಗೆಲ್ಲ ಬಿಲ್ಡಿಂಗ್ ಎಲ್ಲ ಕಟ್ಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗ್ತಿಲ್ಲ, ಎಲ್ಲ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ರಾತ್ರಿ ಹೊತ್ತು ಯಾರು ನಿದ್ದೆನೇ ಹೋಗೋದಿಲ್ಲ ಹುಡುಗಿರು.
ಹ್ಞೂ ಹ್ಞೂ
ಇದೆಲ್ಲ ಫ್ಯಾಮಿಲಿ ಇರೋ ಬಿಲ್ಡಿಂಗ್ಸು ಎಲ್ಲ, ಇದೆಲ್ಲ ರೋಡನ್ನು ಮನೆಯಲ್ಲಿ ಹುಡುಗಿರು ಇವಾಗ ಲೇಡೀಸ್ ಪಿ ಜಿ ಇರೋದ್ರಿಂದ ಇವಾಗ ಬಿಲ್ಡಿಂಗ್ ಬಿಲ್ಡಿಂಗಲ್ಲಿ ಹತ್ರ ಹತ್ರ ಇದೆ ಬಿಲ್ಡಿಂಗ್ಸು, ಪಕ್ಕ ಪಕ್ಕದನೇ ಇದೆ. ಯಾವ ಹುಡುಗರು ಎಲ್ಲಿಂದ ಏನು ಜಂಪ್ ಮಾಡ್ತಾರೆ, ಎಲ್ಲೋಗ್ತಾರೆ, ಏನೂ ಆಗ್ತಾ ಇಲ್ಲ.
ಹಾಂ
ಮೊನ್ನೆ ರೀಸೆಂಟಾಗಿ ಒಂದು ಇನ್ಸಿಡೆಂಟ್ ಆಯಿತು ಇವ್ರ ಬಿಲ್ಡಿಂಗಲ್ಲೇ.
ಹ್ಞೂ ಹ್ಞೂ
ರೂಮಲ್ಲಿ ವಿಂಡೋಸ್ ಎಲ್ಲ ಓಪನ್ ಮಾಡಿ ನೋಡೋದು ಮಾಡೋದು ಪಿ ಜಿಸ್ ಎಲ್ಲ ಆಯಿತು.
ಹ್ಞೂ
ಇವಾಗ ಯಾರು ಜವಾಬ್ದಾರು? ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಕೊಟ್ಟರೆ ಏನು ಮಾಡೋದಲ್ಲ, ಮಾಡ ಯಾರು ಏನು ಏನು ವಾಯ್ಸ್ ರೈಸ್ ಮಾಡೋಂಗಿಲ್ಲ, ಯಾರು ಹೇಳಿದ ಮಾತು ಕೇಳೋದಿಲ್ಲ ನಮ್ಮ ರೋಡಲ್ಲಿ ಇಷ್ಟ.
ತಕ್ಷಣಕ್ಕೆ ಬರ್ತಾರಂತ.
ಪಕ್ಕದ ಬೀದಿಯವರೆಲ್ಲ ಇದು ಮಾಡ್ತಾ ಇಲ್ಲ.
ರಾತ್ರಿ ಎಲ್ಲ ಹೆಣ್ಮಕ್ಳು ಯಾರು ನಿದ್ದೆ
ಅದೆಲ್ಲ
ಇಂಟ್లోనే కాదు ಬಿಟ್ಟು వచ్చింటే
Back side gents P G tension ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ ಅಷ್ಟೇನೆ. ಇವಾಗ ಏನು ರಾತ್ರಿ ಹೊತ್ತು ಕಾವಲ್ ಕಾಯ್ಕೊಂಡು ಕೂತಿರ್ತಾರಾ? ಮಿಡ್ ನೈಟಲ್ಲಿ ಚಡ್ಡಿ ಹಾಕೊಂಡು ಬ್ರಾಸ್ ಹಾಕೊಂಡು ಎಲ್ಲ ಓಡಾಡ್ತಾ ಇರ್ತಾರೆ. ನಾವು ಹೇಳೋಕ್ಕಾಗುತ್ತಾ?
ಹತ್ತು ಗಂಟೆ ಆದ್ಮೇಲೆ ನಾವು ಆಚೆ ಬರೋಂಗೆ ಇಲ್ಲ.
ಹೇಳಿದ್ರು ಇವಾಗ ಹೇಳಿದ್ರು ಮನೆಯಲ್ಲಿ ಸ್ವಂತ ಇರೋರ್ಗೆನೆ ಮರ್ಯಾದೆ ಇಲ್ಲ, ನೀವ್ ಯಾರು ಕೇಳೋರು ಹಂಗೆ ಹಿಂಗೆ ಅಂತ ಅವರೇ ರೋಪ್ ಮಾಡ್ತಾರೆ. ಯಾರು ಹುಡುಗಿರು ಇವ್ರಿಗೆಲ್ಲ ಜಗಳನೆ ಮಾಡಿದ್ದಾರೆ. ನಾವೇನು ಮಾಡಂಗಿಲ್ಲ, ಭಯಂಗಿಲ್ಲ, ಏನೂ ಹಂಗಿಲ್ಲ.
ಸರ್ ಇದು
ಮೀಡಿಯಾದವ್ರು ಏನ್ ಮಾಡ್ಬೇಕು ಅಂದ್ರೆ ಈ ಇದನ್ನ ನಾವೆಲ್ಲ ಮಾತಾಡಿರೋದನ್ನ ನೀವೇ ಹೈಲೈಟ್ ಮಾಡಿ ಸ್ವಲ್ಪ ಇದು ಮಾಡ್ಬೇಕು.
ಹೇಗೆ ಹೇಗೆ ಎಸ್ ಆರ್ ಲೇಔಟು ನಮ್ಮ ಅಗ್ರ ಅಂದರೆ ಇತಿಹಾಸ ಇದೆ, ಅಗ್ರ ಅಂದರೆ ಇತಿಹಾಸ ಇದೆ. ಇದಕ್ಕೆ ಒಂದು ಈ ಸಂಸ್ಕೃತಿಯಲ್ಲಿ ಇರೋದು ಇದು. ಆ ಥರ ಜಾಗದಲ್ಲಿ ಇವಾಗ ಈ ಸಿಕ್ಕಾಪಟ್ಟೆ ಪಿ ಜಿಗಳಾಗ್ಬಿಟ್ಟು ಮನೆಯಲ್ಲಿ ದೊಡ್ಡವರು ಚಿಕ್ಕವರು ಆಚೆ ಬಿಗಳಿಗೆ, ಬೆಸ್ಕಾಂ ಅಧಿಕಾರಿಗಳಿಗೆ, ಪಿ ಡಬ್ಲ್ಯೂ ಎಸ್ ಎಸ್ ಅವ್ರಿಗೆ ಪ್ರತಿಯೊಬ್ಬರಿಗೂ ನಾವು ತಿರ್ಗಾ ಬಂದು ಏನು ಕ್ರಮ ತಗೊಂಡಿಲ್ಲ. ಯಾರ ಹತ್ರನೂ ಒಂದು ಲೈಸೆನ್ಸ್ ಇಲ್ಲ. ಏಳೇಳು ಫ್ಲೋರ್ ಕಟ್ತಾರೆ.
ಪರ್ಮಿಷನ್ ಇಲ್ಲ,
ಅಡಿ ಆ ಕಡೆ ಐದು ಅಡಿ ಆ ಕಡೆ ಐದು ಅಡಿ ಆ ಕಡೆ ಜಾಗ ಇರಬೇಕು. ಸಂಸಾರಗಳು ಇರೋ ಜಾಗದಲ್ಲಿ ಇರಬಾರ್ದು, ಕಮರ್ಷಿಯಲ್ ಏರಿಯಾದಲ್ಲಿ ಇರಬೇಕು ಪಿ ಜಿಗಳು.
ಯಾವುದೂ ಇಲ್ಲಲ್ಲ.
ಈ ಥರ ರೆಸಿಡೆನ್ಷಿಯಲ್ ಏರಿಯಾ ಏರಿಯಾದಲ್ಲೆಲ್ಲ ಪಿ ಜಿಗಳು ಮಾಡಿಬಿಟ್ಟು ತುಂಬ ತೊಂದರೆ ಆಗುತ್ತೆ ಸರ್. ಮಗು ಮೈಯಲ್ಲಿ ಒಂದು ಬಟ್ಟೆ ಇಲ್ದಿರ ಆ ರೋಡಿಂದ ಆ ರೋಡ್ಗೆ ಹೋಗಿದ್ದಾರೆ ಸರ್, ಮತ್ತೆ ಹೋಗಿ ಮತ್ತೆ ರಿಟರ್ನ್ ಆಗಿದೆ. ಆ ವಿಡಿಯೋನ ನಿಮಗೆ ನಾನು ಕೊಟ್ಟಿದ್ದೀನಿ. ದಯವಿಟ್ಟು ಈ ಪಿ ಜಿಗಳ ಬಗ್ಗೆ ಗಮನ ನೀವು ಇದು ಮಾಡಿ. ಬಿ ಬಿ ಎಂ ಪಿ ಅಧಿಕಾರಿಗಳಿದ್ದಾರೆ, ಯಾರು ಏನಿದ್ದಾರೆ ಅವ್ರ ಮೇಲೆ ನೀವು ಇದು ಮಾಡ್ಬೇಕು ಸರ್.
ಏನು ಸಮಸ್ಯೆ ಇದೆಯಾ ಅಂದರೆ, ನಾವು ಮಕ್ಕಳನ್ನ ಇಕ್ಕೊಂಡು ಏಳು ಗಂಟೆ ಎಂಟು ಗಂಟೆ ಹಿಂಗೆ ಇಲ್ಲಿ ಟೈಮ್ ಪಾಸ್ ಮಾಡ್ತಾಯಿದ್ವಿ ಕುತ್ಕೊಂಡು. ಆ ಮಕ್ಕಳನ್ನ ಇಕ್ಕೊಂಡು ನಮಗೆ ಇವಾಗ ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ. ಎಂಟು ಗಂಟೆ ಒಂಬತ್ತು ಗಂಟೆ ಆಯಿತು ಅಂದರೆ ಗಾಡಿಯಲ್ಲಿ ಕುಂಡ್ರಿಸ್ಕೊಂಡು ಬರ್ತಾರೆ, ಹಗ್ ಮಾಡ್ತಾರೆ, ಕಿಸ್ ಕೊಡ್ತಾರೆ, ಎಲ್ಲ ಮುಗಿಸ್ಕೊಂಡು ಅವ್ರು ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ. ಆ ಮ ಹೆಣ್ಮಕ್ಳನ್ನ ಇಕ್ಕೊಂಡು ನಾವು ಇಲ್ಲಿ ಕುತ್ಕೊಳ್ಳೋಕ್ಕಾಗೋದಿಲ್ಲ.
ಏನ್ ನಡುಬೀದಿಯಲ್ಲೇ ನಡೆಯುತ್ತೆ ಅದೆಲ್ಲ?
ನಡ್ಬೀದಿಯಲ್ಲೇ ನಡ್ಬೀದಿಯಲ್ಲೇ ಕಣ್ಣೆದುರಿಗೆ ನಡೀತೈತೆ ಅದು. ನಾವೇ ಎಷ್ಟೋ ಸಲ ನೋಡಿ ಇವ್ರಿಗೇನು ಬಂತ, ಇವ್ರಿಗೆ ವಾಂತಿ ಭೇದಿ ಆ ಕಡೆ ಮೈನ್ ರೋಡಲ್ಲಿ ಹೋಗಿ ಸಾಯ್ಬೇಡ್ದ ಇಲ್ಲಿ ಅಂತ ನಾವು ಬೈಕೊಂತೀವಿ. ಬೈಕೊಂಡು ಹಂಗೂ ಇದು ಮಾಡ್ತೀವಿ. ಅದು ನೋಡ್ಬಿಟ್ಟು ನಾವು ಈಚೆನೇ ಬರಲ್ಲ. ಎಂಟು ಗಂಟೆ ಮೇಲೆ ನಾವು ಮಕ್ಕಳನ್ನೂ ಕರ್ಕೊಂಡು ಈಚೆ ಬರಲ್ಲ. ಅಷ್ಟು ಜನ ವಾಕ್ ಮಾಡ್ತಾಯಿದ್ವಿ, ಆ ವಾಕ್ ಮಾಡೋಕ್ಕೂ ನಾವು ಬರಲ್ಲ. ಸಿರ್ಗೇಟ್ಗಳು ಇಷ್ಟಿಷ್ಟು ಉದ್ದ ಇಕ್ಕೊಂಡು ಸೇದ್ಕೊಂಡು ಅವರು ನಿಕ್ಕರ್ಗಳು ಹಾಕ್ಕೊಂಡು ಬ್ರಾ ಬರ ಹಾಕ್ಕೊಂಡು ಓಡಾಡೋದು ನೋಡ್ಬಿಟ್ಟು ನಮ್ಮ ಹೆಣ್ಮಕ್ಳು ಹೆಣ್ಣು ಎಂಟು ಎಂಟು ತಿಂಗಳು ಎಂಟು ವರ್ಷದ ಹುಡುಗರೆಲ್ಲ ಕಲ್ತ್ಬಿಡ್ತಾರಲ್ಲ ಅಂದ್ಬಿಟ್ಟು ನಾವು ಈಚೆಗೆ ಬರಲ್ಲ ಸರ್. ನಮ್ಗೆ ಅದೊಂದು ಪರಿಹಾರ ಮಾಡ್ಕೊಡ್ಬೇಕು ನೀವು.
ಅಲ್ಲ, ಬೆಳಗ್ಗೆ ಒಂಬತ್ತು ಗಂಟೆಯಲ್ಲೇ ಬಟ್ಟೆ ಇಲ್ಲದೆ ಓಡಾಡ್ತಾರಲ್ಲ.
ಬೆಳಗ್ಗೆ ವಾಕ್ ಮಾಡ್ತಾರಲ್ಲ, ವಾಕ್
ಬೆಳಗ್ಗೆ ವಾಕ್ ಮಾಡ್ತಾರೆ,
ಅಲ್ಲ, ಈಗ ಇಲ್ಲಿ
ಮಾಡ್ತಾರೆ.
ರಾತ್ರಿ ಹೊತ್ತು.
ಬಟ್ಟೆ ಇಲ್ದಂಗೆ ಓಡಾಡೋದು ಎಲ್ಲಿ ಓಡಾಡಿದ್ರು?
ಪಕ್ಕದ ಬೀದಿ ನೆಕ್ಸ್ಟ್ ರೋಡ್ ನೆಕ್ಸ್ಟ್ ರೋಡಲ್ಲಿ ಏನೂ ಇಲ್ಲ, ಮೈ ಮೇಲೆ ಬಟ್ಟೆ ಏನೂ ಇಲ್ಲ ಸರ್. ಬೆಳಗ್ಗೆ ಎಂಟು ಗಂಟೆಯಿಂದ ಮೈನ್ ರೋಡಲ್ಲಿ ವಾಕ್ ಮಾಡ್ತಾ ಇದ್ದಾರೆ. ಅದನ್ನು ಎಷ್ಟೋ ಜನ ಮೊಬೈಲಲ್ಲಿ ಕ್ಯಾಮ್ರಾಗಳು ಹಿಡ್ಕೊಂಡು ಕಂಪ್ಲೇಂಟ್ಗಳು ಕೊಟ್ಟಿದ್ದಾರೆ. ಅದು ನಾವು ಕಣ್ಣಾರ ನೋಡ್ಬಿಟ್ಟು ನಾವು ಅದಕ್ಕೆ ನಾವು ಸುಮ್ಮನೆ ಏನೇನೋ ಮಾಡಿದ್ವಿ, ಯಾರು ಬಂದು ನಮ್ಮನ್ನ ಇದು ಮಾಡಿಲ್ಲ ಸರ್.
ಅಧಿಕಾರಿಗಳು ಮತ್ತೆ ಇಲ್ಲಿ
ಸಂಬಂಧಪಟ್ಟವ್ರು ಯಾರು ಬರ್ತಿಲ್ಲ?
ಯಾರು ಬರ್ತಾ ಇಲ್ಲ ಸರ್.
ಅಲ್ಲ, ಇಲ್ಲಿ ಪಿ ಜಿ
ಪೊಲೀಸರು ಏನು ಕ್ರಮ ಕೈಗೊಳ್ತಾರೆ?
ಪೊಲೀಸವ್ರು ಬರ್ತಾರೆ, ಅವರು ಏನು ಅಂತ ಕೇಳ್ತಾರೆ, ಅವರು ಮೆಂಟಲ್ಲು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇರ್ತಾರೆ ಅಷ್ಟೇ ಸರ್. ಅವ್ರು ಕುಡ್ದಿದ್ದ ಜ್ಞಾನದಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂತಲೇ ಗೊತ್ತಾಗ್ತಾ ಇಲ್ಲ ಆ ಹೆಣ್ಮಕ್ಳಿಗೆ.
ಏನು ಗಾಂಜಾ ಹೊಡಿತಾರ?
ಗಾಂಜಾನೇ ಹೊಡಿತಾರೋ ಇಲ್ಲ ಬ್ರಾಂದಿನೇ ಕುಡಿತಾರೋ ಏನು ಕುಡಿತಾರೋ ನಾವು ನೋಡಿಲ್ಲ. ಅದು ಏನು ಒಂಚೂರು ಬೆತ್ತಲೆ ಸರ್, ಒಂಚೂರು ಬಟ್ಟೆ ಇಲ್ಲ ಮೈ ಮೇಲೆ. ಗಂಡಸ್ರು ಹೆಂಗೆ ಓಡಾಡ್ತಾರೆ, ಹೆಣ್ಮಕ್ಳು ಹೆಂಗೆ ಓಡಾಡ್ತಾರೆ ನೀವೇ ಹೇಳಿ.
ಅಂದ್ರೆ ಇಲ್ಲಿ ಪಿ ಜಿ ಎಲ್ಲ ಇದೆಯಲ್ಲ, ಇಲ್ಲಿ ಪರ್ಮಿಷನ್ ಇದೆಯಾ?
ಪರ್ಮಿಷನ್ ಇಲ್ಲ, ಇಲ್ಲ ಪರ್ಮಿಷನ್ ಯಾವುದಕ್ಕೂ ಇಲ್ಲ ಸರ್. ಮನೆ ಅಂತ ಕಟ್ತಾರೆ, ಆಮೇಲೆ ಪಿ ಜಿ ಅಂದ್ಬಿಟ್ಟು ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ ಸರ್ ಅವರು.
ಇವ್ರು ಬಿ ಬಿ ಎಂ ಪಿ ಅಧಿಕಾರಿಗಳು
ಅವರು ಯಾರೂ ಬಂದಿಲ್ಲ ಸರ್ ಈ ಕಡೆ.
H S R Agral Agra H S R ನಮ್ಮದು ಪಿ ಜಿಗಳದ್ದು ತುಂಬ ಜಾಸ್ತಿ ಆಗಿಬಿಟ್ಟಿದೆ ಸರ್.
ಏನು ಸಮಸ್ಯೆ ನಿಮಗೆ?
ನಮ್ಮ ರೋಡಲ್ಲಂತೂ ಇವಾಗ ಎರಡು ಮೂರು ಮೂರು ಪಿ ಜಿ ಆಗಿದೆ. ಹಿಂದೆ ರೋಡಂತೂ ಹುಡುಗರದ್ದು ಪಿ ಜಿ ಫುಲ್ ಆಗಿಬಿಟ್ಟಿದೆ. ನಮ್ಮದು ಹಿಂದ್ಗಡೆ ಒಂದು ಪಿ ಜಿ ಇದೆ, ನರಸಿಂಹರೆಡ್ಡಿ ಅವ್ರದ್ದು ಅಂತ ಪಿ ಜಿ ಇದೆ. ಅಲ್ಲಿ ಹುಡುಗರು ಅಲ್ಲಿಂದ ಆ ಕಡೆ ಜಂಪ್ ಹೊಡಿತಾರೆ. ನಮ್ಮ ಪಕ್ಕದ ಬಿಲ್ಡಿಂಗ್ ಅವರಿಂದ ರೂಮ್ಗೆ ಹೋಗ್ಬಿಟ್ಟು ಜಂಪ್ ಹೊಡ್ಕೊಂಡೋಗಿ ರೂಮಲ್ಲಿ ಗಂಡ ಹೆಂಡತಿ ಮಲ್ಕೊಂಡಿದ್ರೆ, ಹುಡುಗಿರಿದ್ರೆ ವಿಂಡೋ ಓಪನ್ ಮಾಡೋದು, ನೋಡೋದು. ನಮ್ಮ ಕೈಯಲ್ಲೇ ಸಿಕ್ಕಾಕೊಂಡಿದ್ದಾರೆ. ಸಿಕ್ಕಾಕೊಂಡು ಹೊಡ್ತಾ ಬಿದ್ದು ಎಲ್ಲ ಪೊಲೀಸ್ಗೆಲ್ಲ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿದ್ದೀವಿ. ಇಲ್ಲಿ ಏನು ಮಾಡ್ತಾರೆ, ನಮ್ಮ ರೋಡಲ್ಲಿ ಏನು ಮಾಡಿದ್ದಾರೆ, ಮನೆಗಳು ಅಂತೂ ಕಟ್ಕೋತಾರೆ, ಪಿ ಜಿಗಳು ಸ್ಟಾರ್ಟ್ ಮಾಡ್ತಾರೆ. ನಾವು ಗಲಾಟೆ ಸ್ಟಾರ್ಟ್ ಮಾಡಿದಾಗ ಇಲ್ಲ ಇಲ್ಲ ನಿಮಗೇನು ಪ್ರಾಬ್ಲಮ್ ಆಗದೆ ಇರೋ ಥರ ನಾವು ನೋಡ್ಕೋತೀವಿ ಮಾಡ್ತೀವಿ ಅಂತ ಹೇಳ್ತಾರೆ ಅಷ್ಟೇ. ಎಲ್ಲ ಸ್ಟಾರ್ಟ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಟ್ಟಾದಮೇಲೆ ಅವ್ರ ಈ ಕಡೆ ತಲೆನೇ ಹಾಕೋದಿಲ್ಲ. ನಾವಿಲ್ಲಿ ನೈ ಹಗಲು ರಾತ್ರಿ ಎಲ್ಲನೂ ನಾವು ನೋಡ್ತಾ ಇರ್ತೀವಿ, ಮಾಡ್ತಾ ಇರ್ತೀವಿ. ರಾತ್ರಿ ಹೊತ್ತು ನಾವು ಹೆಂಗಸ್ರೆಲ್ಲ ಆಚೆ ಕೂತ್ಕೊಂಡು ಹರಟೆ ಹೊಡೆಯೋದು ಎಲ್ಲ ಮಾಡ್ತಾಯಿದ್ವಿ. ಮಿನಿಮಮ್ ಒಂದು ಗಂಟೆವರೆಗೂ ಮಾತಾಡ್ಕೊಂಡು ಕೂತ್ಕೊಳ್ತಾ ಇದ್ವಿ. ಆ ಕಾಲ ಒಂದಿತ್ತು ಆ ಥರ. ಇವಾಗ ಒಂದು ವರ್ಷದಿಂದ ಆ ಥರ ಏನು ಸಿಚುವೇಶನೇ ಇಲ್ಲ. ನಮ್ಮ ಮನೆಯಲ್ಲಿ ನನ್ನ ಮಗ ಇದ್ದಾನೆ, ಮಗಳಿದ್ದಾಳೆ, ನಾವು ಆಚೆ ಬಿಡೋದೇ ಇಲ್ಲ. ಯಾಕೆ ಅಂತಂದರೆ ಇಲ್ಲಿ ಚಡ್ಡಿ ಬ್ರಾ ಹಾಕ್ಕೊಂಡು ಓಡಾಡ್ತಾ ಇರ್ತಾರೆ ಹುಡುಗಿರು, ದಮ್ ಹೊಡ್ಕೊಂಡು. ಇಲ್ಲ ಹುಡುಗರು ಗಾಡೀಲಿ ಬರ್ತಾರೆ, ಇಲ್ಲಿ ನಿಂತ್ಕೊಂಡಿರ್ತಾರೆ, ಹುಡುಗಿರು ಆಚೆ ಬರ್ತಾರೆ, ಮಾತಾಡೋದು ಮಾತಾಡ್ಕೊಂಡು ಹೋಗಿ ಹೋಗೋಣ ಅನ್ನೋದಿಲ್ಲ, ಕಿಸ್ ಮಾಡೋದು ಹಾಗೆ ಮಾಡೋದು ಎಲ್ಲ ನಾವು ವಿಂಡೋದೆಲ್ಲ ನೋಡ್ತಾ ಇರ್ತೀವಿ. ನಾವು ಆಚೆ ಮಕ್ಕಳನ್ನೂ ಕಳ್ಸಲ್ಲ, ನಾವು ಬರೋದಿಲ್ಲ. ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಸರ್.
ಈ ಬಗ್ಗೆ ದೂರು ಕೊಟ್ಟರೆ ಪೊಲೀಸ್ ಇರ್ಬೋದು, ಬಿ ಬಿ ಪಿ ಅಧಿಕಾರಿಗಳಿದ್ರು ಏನು ಕ್ರಮ ಕೈಗೊಳ್ಳಿಲ್ವಾ?
ಹಾಂ, ಬರ್ತಾರೆ ಅವರು, ಬಂದು ವಾರ್ನ್ ಮಾಡೋಗ್ತಾರೆ ಅಷ್ಟೇ, ಆಮೇಲೆ ತಲೆನೇ ಹಾಕೋದಿಲ್ಲ ಈ ಕಡೆ.
ಈಗ ನೀವೇ ಹೇಳ್ತೀರ ಇಲ್ಲೆಲ್ಲ ಇರೋದು ಅಕ್ರಮ ಪಿ ಜಿಗಳು, ಯಾವುದೇ ಪರ್ಮಿಷನ್ ಇಲ್ಲ ಅಂತ.
ಹೌದು, ಗೊತ್ತಿಲ್ಲ ಸರ್.
ಕ್ರಮ ಕೈಗೊಳ್ಳೋದು ಯಾಕೆ ಸುಮ್ಮನಿದ್ದಾರೆ ಅವರು?
ಅದೇ ಅವರು ಕಾಸು ಕೊಟ್ಟು ಬಾಯಿ ಮುಚ್ತಾ ಇದ್ದಾರೋ ಇಲ್ಲ ಇನ್ನೇನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ನಮ್ಮ ನಮ್ಮ ರೋಡಲ್ಲಿ ಇರೋ ಗಂಡಸರೆಲ್ಲನೂ ಸ್ಟ್ರೈಕ್ ಮಾಡಿ ಮೀಟಿಂಗ್ ಮಾಡಿ ಎಲ್ಲನೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆದರೂ ಒಂದು ಏನು ಯಾರೂ ಏನು ಮಾಡ್ತಾಯಿಲ್ಲ ಈ ಥರ.
ಈಗ ನಿಮ್ಮ ಡಿಮ್ಯಾಂಡ್ ಏನು ಏನು ನಿಮ್ಗೆ
ನಮಗೆ ಪಿ ಪಿ ಜಿ ಕ್ಲೋಸ್ ಮಾಡಿಸ್ಬೇಕು ಸರ್. ನಮಗೆ ರಾತ್ರಿ ಹೊತ್ತು ಗಲಾಟೆಗಳು ತುಂಬ, ಒಂದು ಗಂಟೆ ಎರಡು ಗಂಟೆ ಆದ್ರೂ ಗಲಾಟೆ ಬಡ್ಕೋತಾ ಇರ್ತಾರೆ. ಇಲ್ಲ ಬರ್ತ್ಡೇ ಪಾರ್ಟೀಸ್ ಆಗಲಿ ಫಂಕ್ಷನ್ಸ್ ಆಗಲಿ ಕಿರ್ಚ್ತಾ ಇರ್ತಾರೆ. ಅಕ್ಕಪಕ್ಕದಲ್ಲೆಲ್ಲ ಫೀಡ್ ಫ್ಯಾಮ್ಲಿನೇ ಇರೋದು.
ಪೊಲೀಸ್ ರೌಂಡ್ಸ್ ಹಾಕಲ್ಲ,
ಹಾಂ, ಇಲ್ಲ ಸರ್, ವಯಸ್ಸೆಲ್ಲ ಬಂದ್ರೂ ಏನು ಪೊಲೀಸ್ ರೌಂಡ್ ಹಾಕಿದ್ರು ಯಾರು ಏನು ಕೇಳೋದಿಲ್ಲ ಸರ್.
ಅವ್ರು ಪಡ್ಕೋತಿರ್ತಾರೆ.
ನಾವು ಅವ್ರ ಪಾಡು ಹೋಗ್ತಾರೆ, ಬೀಟ್ ಮಾಡ್ಕೊಂಡು ಹೋಗ್ತಿರ್ತಾರೆ.
ಅಂದರೆ ಇಲ್ಲಿ ಪಕ್ಕದ ರೋಡಲ್ಲೆಲ್ಲ ಹಂಗೆ ಓಡಾಡ್ತಾರೆ ವಿತೌಟ್
ನಿಮ್ಮ ಹೆಸರಮ್ಮ?
ಹಾಂ, ಹಂಗೇನೆ ಸರ್
ಬಟ್ಟೆಯಲ್ಲಿ.
ಅಲ್ಲ, ಪೊಲೀಸ್ ರೌಂಡ್ ಹಾಕಿದ್ರು ಅವ್ರ ಪಡ್ಗೆ ಅವ್ರು ಇದ್ದೇ ಇರ್ತಾರೆ ರೋಡಲ್ಲೇ.
ಇರ್ತಾರೆ. ನೀವು ಬೇಕಾದರೆ ಒಂದು ಇವತ್ತು ನೈಟ್ ಬೇಕಾದರೆ ಒಂದು ರೌಂಡ್ ಹೊಡೀರಿ ಸರ್, ಬೇಕಾದರೆ ನಾನು ಬರ್ತೀನಿ, ತೋರಿಸ್ತೀನಿ. ಎಲ್ಲ ಹುಡುಗರು ಹುಡುಗಿರೆಲ್ಲ ಎಲ್ಲೆಲ್ಲಿ ನಿಂತಿರ್ತಾರೆ, ಇಲ್ಲಿ ದಮ್ ಹೊಡಿತಾ ಇರ್ತಾರೆ. ಬೇಕಾದರೆ ವೀಡಿಯೋ ಕ ಮಾಡಿ ಕಳಿಸ್ತೀನಿ ನಾನು ನಿಮಗೆ. ಆ ಥರ ಮಾಡ್ತಿರ್ತಾರೆ.
ಸರ್, ಇದು Agra H S R layout ಅಂತ. ಇಲ್ಲಿ ನಾವು ಸುಮಾರು ವರ್ಷಗಳು, ಒಂದು ಇನ್ನೂರೈವತ್ತು ಮುನ್ನೂರು ವರ್ಷದಿಂದ ನಾವು ವ್ಯವಸಾಯ ಇರೋ ಜಾಗ ಇದು. ಆ ಥರ ಜಾಗದಲ್ಲಿ ನಮ್ಮೂರಿಗೆ ಒಂದು ಇತಿಹಾಸ ಇದೆ, ಅಗ್ರ ಅಂತ. ಇದು ದೇವ್ರ ನಾಡು ಅಂತಾರೆ, ದೇವ್ರುಗಳು ದೇವ್ರ ದೇವಸ್ಥಾನಗಳು ಇರೋದು ಊರಿದು. ಆ ಥರ ಜಾಗದಲ್ಲಿ ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಬರೀ ಪಿ ಜಿಗಳಾಗ್ಬಿಟ್ಟಿದೆ. ಪಿ ಜಿಗಳು ಹೆಂಗಾಗಿದೆ ಅಂದರೆ ಜೆಂಟ್ಸು ಲೇಡೀಸ್ ಪಕ್ಕ ಪಕ್ಕನೇ ಕೊಟ್ಬಿಟ್ಟಿದ್ದಾರೆ. ಆರು ಗಂಟೆ ಆಗೋಕ್ಕಿಲ್ಲ, ಫುಲ್ ಹುಡುಗಿರೆಲ್ಲ ರೋಡಲ್ಲಿ ಹೆಂಗಂದ್ರೆ ಹಂಗೆ ಬಟ್ಟೆಗಳು ಹಾಕ್ಕೊಂಡು ಹಂಗೆ ತಿರುಗಾಡ್ತಾ ಇರ್ತಾರೆ. ಆರು ಗಂಟೆ ಆಗಂಗಿಲ್ಲ ಹುಡುಗರು ಬರೋದು, ರೋಡಲ್ಲೇ ದಬ್ಕೊಳ್ಳೋದು, ರೋಡಲ್ಲೇ ಇದು ಮಾಡೋದು. ಆಮೇಲೆ ರಾತ್ರಿ ಹೊತ್ತು ಫುಲ್ ಕುಡಿಕು ಕುಡ್ಕೊಂಡು ಗಲಾಟೆ ಮಾಡೋದು. ಈ ಫೋರ್ತ್ ಕ್ರಾಸಲ್ಲೂ ತರ್ಡ್ ಕ್ರಾಸಲ್ಲೂ ಫೋರ್ತ್ ಕ್ರಾಸು ತರ್ಡ್ ಕ್ರಾಸಲ್ಲೂ ತುಂಬ ಇದು ಮಾಡ್ತಾ ಇದ್ದಾರೆ. ನಾವು ಇದು ನೋಡಿ ನೋಡಿ ಊರವರೆಲ್ಲ ಸೇರಿ ಒಂದು ಮ ಮನವಿ ಪತ್ರ ಇದು ಮಾಡಿ ಬಿ ಬಿ ಎಂ ಪಿಗೆ ತೊಗೊಂಡೋಗಿ ಕೊಟ್ರಿ letter. B B M P J C ಸಾಹೇಬರು, ಅಜಿತ್ ಸಾಹೇಬರು ಅಂತ ಬೊಮ್ಮನಹಳ್ಳಿ, ಅಲ್ಲಿ ತೊಗೊಂಡೋಗಿ ಕೊಟ್ರಿ. ಕೊಟ್ಟಿದ ತಕ್ಷಣ ಅವರೆಲ್ಲ ನೋಡಿದ್ರು, ಆಯಿತು ಅಂತ ಇಮಿಡಿಯೇಟ್ಲಿ ಅವರು ಬಂದರು. ಬೆಸ್ಕಾಮ್ ಅವ್ರು ಬಂದರು, ಬಿ ಬಿ ಎಂ ಪಿ ಅಧಿಕಾರಿಗಳು ಬಂದರು, ಎಲ್ಲರೂ ಬಂದರು. ಜೆ ಸಿ ಸಾಹೇಬರು, ಅಜಿತ್ ಸಾಹೇಬರು ಅಂತ ಅವರು ಬಂದಿದ್ದರು. ಬಂದು ಎಲ್ಲ ನೋಡ್ಕೊಂಡು ಹೋದರು, ಎಷ್ಟು ಪಿ ಜಿಗಳಿದೆ ಎಲ್ಲ ನೋಡ್ಕೊಂಡು ಹೋಗಿ ಎಲ್ಲರಿಗೂ ನೋಟಿಸ್ ಇಶ್ಯೂಗಳು ಮಾಡಿ ಅಂತ ಹೇಳ್ಬಿಟ್ಟು ಹೋದರು. ಹೋದ್ಮೇಲೆ ಒಂದು ನಾ ಒಂದು ಎರಡು ಸತಿ ಬಂದರು, ನೋಟಿಸ್ ಒಂದೊಂದು ಕೊಟ್ಬಿಟ್ರು, ಹೋಗ್ಬಿಟ್ರು. ಮತ್ತೆ ಅವ್ರು ತಿರುಗಿ ನೋಡಿಲ್ಲ. ಮತ್ತೆ ಮೂರು ತಿಂಗಳಾಗೋಯ್ತು ಅದು. ಮತ್ತೆ ಏನು ಮಾಡಿದ್ರೆ ಮೊನ್ನೆ ರೀಸೆಂಟಾಗಿ ತೊಗೊಂಡೋಗಿ ಮತ್ತೆ ಕೊಟ್ರಿ. ಸರ್, ಒಂದು ಪಿ ಜಿ ಇರೋ ಜಾಗದಲ್ಲಿ ಇವಾಗ ನಾಲ್ಕು ನಾಲ್ಕು ಪಿ ಜಿ ಆಗ್ತಾಯಿದೆ. ಇರೋ ಮನೆಗಳು ಡಮಾಲೇಷನ್ ಆರ್ಡ್ರ್ ಮಾಡಿ ಅದು ಪಿ ಜಿಗಳು ಮಾಡ್ತಾಯಿದ್ದಾರೆ. ಸಂಸಾರಗಳು ಇರೋ ಜಾಗ ಸರ್ ಇದು, ಹೆಣ್ಮಕ್ಳು ಓಡಾಡೋ ಜಾಗ, ವಯಸ್ಸು ವಯಸ್ಸಾಗಿರೋರು ಓಡಾಡೋ ಜಾಗ. ನಮ್ಮ ಪಕ್ಕದ ರೋಡಲ್ಲಿ ತಿಮ್ಮಣ್ಣ ಅಂತಿದ್ದಾರೆ, ಅವರು ವಯಸ್ಸಾಗಿದೆ, ಸುಮಾರು ಎಂಬತ್ತು ಎಂಬತ್ತೈದು ವರ್ಷ ಆಗಿದೆ. ಅವ್ರ ಪಾಪ ನಿಂತ್ಕೊಂಡಿದ್ರೆ ಸಿಗರೇಟ್ ಹಿಂಗೆ ಇಟ್ಕೊಂಡಿದ್ದಾರೆ ಸರ್. ಹೆಣ್ಮಕ್ಳು ಇಟ್ಕೊಂಡು ಸಿಗರೇಟ್ ಸೇದ್ತಾ ಇದ್ದಾರೆ. ಏನಮ್ಮ ನೀವು ಈ ಥರ ಸೇದ್ತಾ ಇದ್ದೀರಲ್ಲ ಪಬ್ಲಿಕ್ ರೋಡಲ್ಲಿ ಹೆಂಗೆ? ಅವ್ರು ಏನು ಹೇಳ್ತಾರೆ ಅಂತ, ತುಮಾರ ಬಾಪ್ ಕಾಕ್ಯಾ ರೋಡು ಅಂತಾರೆ. ಅಷ್ಟು ವಯಸ್ಸಾಗಿರೋನ್ನ ಆ ಥರ ನಮಗೂ ಅಂತ ದುಃಖ ಆಗುತ್ತೆ ಸರ್. ಈ ಥರ ನಾವು ಊರಲ್ಲಿ ಈ ಥರ ನಮ್ಮ ಮುಂದೆ ಹೇಳ್ಬಿಟ್ರೆ ಅದೆಲ್ಲ ಹೇಳಿದ್ದೀರಿ ನಾವು.
ಸರಿ, ಈಗ ನಿಮ್ಮ ಡಿಮ್ಯಾಂಡ್ ಏನು?
ನಮ್ಮ ಡಿಮ್ಯಾಂಡ್ ಏನಂದರೆ ಸರ್, ದಯವಿಟ್ಟು ಈ ಸಂಸಾರ ಇರೋ ಜಾಗದಲ್ಲಿ ಪಿ ಜಿಗಳಿಗೆ ಅವಕಾಶ ಮಾಡಿಕೊಡ್ಬಾರ್ದು ಸರ್.